Sanchar Times Kannada news Gauribidanur ವರದಿ. ತಾಲ್ಲೂಕಿನಲ್ಲಿ ಶೈಕ್ಷಣಿಕ ಪ್ರಗತಿ ಕುಂಠಿತಗೊಂಡಿದೆ. ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಕರಿದ್ದು, ಪ್ರತಿಯೊಬ್ಬರೂ 60,000ಕ್ಕೂ ಮೇಲ್ಪಟ್ಟು ತಿಂಗಳ ವೇತನ ಪಡೆಯುತ್ತಿದ್ದರೂ ಕೂಡ ಶಿಕ್ಷಣದ ಶಿಕ್ಷಣ ಮಕ್ಕಳಲ್ಲಿ ಕಾಣುತ್ತಿಲ್ಲ. ಖಾಸಗಿ ಶಾಲೆಯಲ್ಲಿ 5ರಿಂದ 10 ಸಾವಿರಕ್ಕೆ ಕೆಲಸ ಮಾಡುವ ಶಿಕ್ಷಕರು ಮಕ್ಕಳಲ್ಲಿ ದಾಖಲೆಯ ಫಲಿತಾಂಶ ಪಡೆಯುತ್ತಿರುವುದು ಶ್ಲಾಘನೀಯವಾಗಿದೆ. ಸಾವಿರಾರು ರುಗಳ ವೇತನ ಹಾಗೂ ಸರ್ಕಾರದಿಂದ ಸಾಕಷ್ಟು ಸೌಲಭ್ಯಗಳನ್ನು ಪಡೆಯುತ್ತಿದ್ದರೂ ಕೂಡ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿನ ಮಕ್ಕಳಲ್ಲಿ ಕಳಪೆ ಫಲಿತಾಂಶ ಪ್ರದರ್ಶನವಾಗುತ್ತಿರುವುದು ಇಲಾಖೆಗೆ ಕಪ್ಪುಚುಕ್ಕೆಯಾಗಿದೆ. ನನ್ನ ದೃಷ್ಟಿಯಲ್ಲಿ ಸರ್ಕಾರಿ ವೇತನ ಪಡೆದು ಸರ್ಕಾರಿ ಶಾಲೆಯಲ್ಲಿನ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡದ ಶಿಕ್ಷಕರು ಸಮಾಜಘಾತುಕ ಅಧಿಕಾರಿಗಳಿದ್ದಂತೆ ಎಂದು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರವರು ಅಸಮಾಧಾನ ವ್ಯಕ್ತಪಡಿಸಿದರು.
ಅವ್ರು ಕ್ರಮ ತಗೊಂಡ್ ಮಾಡಿ. ಯಾರು ಹೈಸ್ಕೂಲ್ಗೆ ಬಂದಿರ್ತಾರೆ, ಓದೋ ಬರೆಯಕ್ಕೆ ಬಂದಿಲ್ಲ, ಆ ಟೀಚರ್ಗಳು ಯಾರು ನೋಡಿ ಗುರುತಿಸಿ, ಯಾರು ಆ ಟೀಚರ್ಗಳು ಯಾರು ಕಂಡಮ್ ಆಗಿರೋ ಟೀಚರ್ನ ಕರೆಸ್ಬಿಟ್ಟು ಅವ್ರ ಮೇಲೆ ಕ್ರಮ ತಗೊಳ್ಳಿ. ಏಕೆಂದ್ರೆ ಈ ಟೀಚರ್ ಬರ್ತಾರೆ, ಅವ್ರ ಮಕ್ಳಿಗೆ ಹೋಗಿ ಏನ್ ಮಾಡ್ತಾರೆ? ಈ ಮಕ್ಕಳಿಗೆ ಎಷ್ಟು ಓದಕ್ ಬರೆಯಕ್ ಬರಲ್ಲ, ಅವ್ರ ಮಕ್ಕಳು ಹಂಗೆ ಎಜುಕೇಶನ್ ಕೊಡ್ತಾರೆ ಅವರು.
ಇಲ್ಲ, ಅವ್ರು ಬೇರೆ ಬೇರೆ ಶಾಲೆಗಿದ್ದಾರೆ.
ಹಾ, ಆಚೆಗೆ ಟೀಚರ್.
ಕರೆಕ್ಟ್, ಅವರೆಲ್ಲ ಫಾರಿನಲ್ಲಿ ಇರ್ತಾರೆ.
ಆ ಮಕ್ಕಳಿಗೆ ತಮ್ಮ ಮಕ್ಕಳು ಅನ್ನೋ ಒಂದು ಭಾವನೆ ಬರ್ದೋದ್ರೆ ಯಾವ ಸಿಗಬೇಕು ಟೀಚರ್?
ಹೌದು
ಸ್ವಲ್ಪ ಓರಿಯಂಟೇಷನ್ ಪ್ರೋಗ್ರಾಮ್ಗಳು ಟೀಚರ್ಸ್ಗೆ ಮಾಡಬೇಕು ಸರ್.
ಅನ್ಫಿಟ್, ಅನ್ಫಿಟ್ ಅವರು, ಟೀಚರ್ ಅನ್ಫಿಟ್ ಅವರು.
ಒಬ್ರು ಸ್ವಪ್ನ ಶ್ರೀ ಗೋಲ್
ಮಾಡ್ತಾರೆ ಸರ್.
ಆ ಟೀಚರ್ಗಳು ಏನಂತ ಕರಿಬೋದು ಗೊತ್ತಾ?
ಅನ್ಗೋಲ್ ಅಂತ.
ಸಮಾಜಘಾತಕ ಅಂತ ಕರಿಬೋದು. ಟೀಚರ್ ಗುರು ಅಂತ ಕರಿಯಕ್ಕಾಗಲ್ಲ, ಅವ್ರನ್ನ. ಸಮಾಜಘಾತಕ ಅಂತ ಕರಿಬೋದು.
ಟು ನೈನ್ತ್ ಸ್ಟ್ಯಾಂಡರ್ಡ್ ಯಾರಿದಾರಲ್ಲ, ಅವ್ರಿಗೆ ಇನ್ನೂ ಎಷ್ಟು ಜನ ಓದಾಕ ಬರೆಯಾಕ ಬರಲ್ಲ, ಅಲ್ಲಿಂದ ಸ್ಟಾರ್ಟ್ ಆಗಲಿ. ನೆಕ್ಸ್ಟ್ 2 ವರ್ಷಕ್ಕೆ ಒಳ್ಳೆ ರಿಸಲ್ಟ್ ಬರಕ್ ಸ್ಟಾರ್ಟ್ ಆಗುತ್ತೆ. ಈ SLC 3 ತಿಂಗಳು
ಈಗ ಬರೀ SLCಗೆ ಗಮನ ಕೊಟ್ರಾಗಲ್ಲ, 8th
ಏಟ್ತಿಗೆ ಕೊಡ್ಬೇಕು ನೀವು ಅವಾಗ.
ಹೌದು ಸರ್.
9th ಎರಡಕ್ಕೂ ಕೊಡಬೇಕು.
ಸರ್, ಈಗ ಕೊನೆಯ ಸ್ಥಾನದಲ್ಲಿರೋದೇ ನಮಗೆ ಈಗ ಒಂದು ಅದನ್ನ ಪಾಸಿಟಿವ್ ತಗೊಳ್ಬೇಕು.
ಪ್ರೈಮರಿಯಿಂದ ಫಿಫ್ತ್ ಪ್ಲೇಸ್, ಫಿಫ್ತ್ ಪ್ಲೇಸ್ ಹೌದು ಸರ್.
ಈಗ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇದೆ, ಇನ್ಫೋಸಿಸ್ ಫೌಂಡೇಶನ್ ಇದೆ, ಅಲ್ಲಿ ಹೋಗಿ ನಮ್ದು ಪ್ಲೇಸ್ಮೆಂಟ್ ನ ತೋರ್ಸ್ಕೊಂಡು ನೋಡಿ, ನಾವು ಇಷ್ಟು ಹಿಂದೆ ಇದೀವಿ ಸರ್ಕಾರಿ ಶಾಲೆಗಳಲ್ಲಿ ಅಂತ ಹೇಳ್ಬಿಟ್ಟು ಒಂದು ಹೈಫೈ ಹೈಟೆಕ್ ಸ್ಕೂಲ್ ಮಾಡಿಸ್ಬೋದಲ್ಲ ಸರ್, ಅವ್ರು ಇಟ್ಕೊಂಡು
ಸರ್, ಮಾಡಿಸ್ಬೋದು ಸರ್, ಮಾಡಿಸ್ಬೋದು ಸರ್.
ಡೆಲ್ಲಿಯಲ್ಲಿ ನೋಡಿ, ಎಲ್ಲ ಡೆಲ್ಲಿಯಲ್ಲಿ ಎಲ್ಲ ಆಲ್ ಗೌರ್ಮೆಂಟ್ ಸ್ಕೂಲ್ ಈಗ ಅಲ್ಲಿಗೆ ಅಡ್ಮಿಷನ್ಗೆ ಕಷ್ಟ. ಅಲ್ಲಿ ಕಾನ್ವೆಂಟ್ ಇಂದ ಗೌರ್ಮೆಂಟ್ ಸ್ಕೂಲಿಗೆ ಬರೋದು.
ಇಡೀ
ಇಲ್ಲಿ ಎಚ್ ನರಸಿಂಹಯ್ಯವರು ಇರುವಂತ ಊರು, ಇದನ್ನ ಸ್ವಲ್ಪ ನಾವು ಬೇರೆ ತರ ಥಿಂಕ್ ಮಾಡಿದ್ರೆ ಒಳ್ಳೆ ಇನ್ಸ್ಟಿಟ್ಯೂಷನ್ ಮಾಡ್ಬೋದು.
ನಮ್ಮಲ್ಲೂ ಸಹ ಚೆನ್ನಾಗಿರೋದು ಸರ್ ಸರ್ಕಾರಿ ಶಾಲೆ. ಮಾಡ್ಬೋದು ಸರ್.
ಈಗ 100ಕ್ಕೆ 100% ಬರ್ಬೇಕಂದ್ರೆ ಅರ್ಥ ಏನು? 100 ಜನ ಪಾಸ್ ಆಗ್ಬೇಕು, ಕರೆಕ್ಟಾ?
ಪಾಸ್ ಆಗ್ತದೆ ಸರ್.
ಈಗ 100 ಜನ ಪಾಸ್ ಆಗ್ಬೇಕಂದ್ರೆ 100 ಜನಕ್ಕೆ ಓದಾಕ ಬರೆಯಾಕ ಬರ್ಬೇಕು.
ಬರ್ಬೇಕು ಸರ್.
ಇನ್ನು 3 ತಿಂಗಳ ಎಕ್ಸಾಮ್ ಇದ್ದಾಗ ಜಸ್ಟ್ ಓದಾಕ ಬರೆಯಾಕ ತಿನ್ಕಾಡೋಂಗೆ, ತ್ರಾಸ್ ಪಡೋಂಗೆ, ಅಂದ್ರೆ ಕಷ್ಟ ಪಡೋಂಗೆ ಅವ್ನು ಪಾಸ್ ಆಗೋದು ತುಂಬಾ ಕಷ್ಟ. ಅದಕ್ಕೆ ಏಳ್ತಿಂದ ಇವಾಗ ಏಳ್ತ್ ಸ್ಟ್ಯಾಂಡರ್ಡ್ ಯಾರಿದ್ದಾರಲ್ಲ ಅಲ್ಲಿಂದ ಸ್ಟಾರ್ಟ್ ಮಾಡಿ. ಯಾರು ಓದಾಕ ಬರಲ್ಲ ಅಲ್ಲಿ ಕಾನ್ಸಂಟ್ರೇಷನ್ ಮಾಡಿ.
ಇಲ್ಲ ಇಲ್ಲ ಸರ್, ಅದು ಸಮಗ್ರವಾಗಿ ಬದಲಾವಣೆ ಸರ್, ಬರೀ ಫ್ಯಾಕಲ್ಟಿ ಮಾಡೋಕ್ಕಾಗಲ್ಲ.
ಈಗ ಅದು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಬರ್ಬೇಕು ಸರ್.
ಹ್ಮ್.
ಇನ್ಫ್ರಾ, ಸ್ಮಾರ್ಟ್ ಬೋರ್ಡ್ಗಳು ಎಲ್ಲ
ಹಾ, ಅದೇ.
ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಬರ್ಬೇಕು ಸರ್.
ತಗೊಂಡು.
ಈಗ ನಮ್ಮಲ್ಲಿ ನಾವು ಹೈಸ್ಕೂಲ್ ಟೀಚರ್ಸ್ ಹತ್ರ ಚರ್ಚೆ ಮಾಡಿದಾಗ ಸರ್, ನನಗೆ ಈಗ ಏಯ್ತಿಗೆ ಬಂದಿದ್ದಾನೆ, ಇವನು ಕನ್ನಡ ಬರೀಲಿಕ್ಕೆ ಬರಲ್ಲ ಅಂತ ಹೇಳಿ. ಈಗ ಮೊನ್ನೆ ರೀಸೆಂಟಾಗಿ ಒಂದು ಶಾಲೆಗೆ ಹೋಗಿದ್ದೆ ಸರ್. ಈಗ ನನಗೆ ಬಂದಾಗ ಬರೀತಿರ್ಲಿಲ್ಲ ಸರ್, ಈಗ ಒಂದು ಪೇಜ್ ಬರ್ಸೋ ಹಂಗೆ ಮಾಡಿದೀನಿ ಸರ್ ಅಂತ ಹೇಳ್ತಾರೆ ಸರ್.
ಅಲ್ಲಿ
ಸೊ ಅದು ಪೂರ್ತಿ ಅಲ್ಲಿಂದ ಚೇಂಜಸ್ ಆಗುತ್ತೆ.
ಈಗ ಏಯ್ತ್ಗೆ ನೀವು ಹೇಳಂಗೆ ಏಯ್ತಿಂದ ನೀವು ಕಾನ್ಸಂಟ್ರೇಷನ್ ಕೊಡ್ಬೇಕಾಗ್ತದೆ.
ಹೇಳಿ ಹೇಳಿ.
SSLC ಬಂದಾಗಲೇ ಕೊಡೋಕ್ಕಾಗಲ್ಲ 2 ವರ್ಷ.
ಹ್ಮ್.
ಅದನ್ನ ಅದಕ್ಕಿಂತ ಹೆಚ್ಚಾಗಿ ಏಯ್ತಿಗೆ ಬರ್ಬೇಕು, ಯಾವ ಸ್ಕೂಲಿಂದ ಬಂದ, ಅವ್ರ ಟೀಚರ್ ಯಾರು, ಅವ್ರ ಮೇಲೆ ಕ್ರಮ ತಗೊಳಕ್ಕೆ ವ್ಯವಸ್ಥೆ ಮಾಡಿ.
ಹ್ಮ್. ಹ್ಮ್.
ಆಗ್ಬೋದು ಸರ್.
ಯಾರು, ಯಾವ ಟೀಚರು, ಯಾವ ಸ್ಕೂಲು, ಏನು ಹೆಡ್ ಮಾಸ್ಟರ್ ಯಾರು, ಅವ್ರು ಹೆಂಗೆ ಪಾಠ ಮಾಡಿದರು, ಅವ್ರನ್ನ ಕರೆಸ್ಬಿಟ್ಟು ಒಂದು ಮೀಟಿಂಗ್ ಮಾಡಿ ಅವ್ರಿಗೊಂದು ಚೀಮಾರಿ ಹಾಕೋದು ಅಂತ ಕೆಲಸ ಮಾಡಿ ಸರಿ ಆಗ್ತದೆ.
ನಾವು ಅದಕ್ಕೆ ಸರ್ ಲ್ಯಾಂಗ್ವೇಜಸ್ ಅಲ್ಲಿ ಏಯ್ತಿಗೆ ಬಂದಾಗ ಫಸ್ಟ್ 15 ಡೇಸ್ ಹೆಚ್ಚು ಕಡಿಮೆ ಬರೀತಕ್ಕಂಥದ್ದು, ಅಕ್ಷರಾಭ್ಯಾಸ ಮಾಡಿಸ್ತಕ್ಕಂಥದ್ದು ಅದನ್ನು ಸಹ ಕೆಲವು ಶಾಲೆಗಳಲ್ಲಿ ಮಾಡ್ತಾರೆ ಸರ್. ಸೊ ಹಂಗಾಗಿ ಒಂದು ಸ್ವಲ್ಪ ಎಫರ್ಟ್ಸ್ ಜಾಸ್ತಿ ಹಾಕ್ಬೇಕಾಗುತ್ತೆ when compare.
ಅಲ್ಲ, ರಿಸಲ್ಟ್ ಕಮ್ಮಿ
ಅಲ್ಲ,
ಹಾಂ
ಆಗಕ್ಕೆ ಏನು
ಸಮಗ್ರವಾಗಿ
ಸರ್.
ರೀಸನ್ಸ್ ಅಂತ ಒಂದು ಟೆಕ್ನಿಕಲಿ ನೀವು ಅದನ್ನ ಸರ್ವೆ ಮಾಡಿಸ್ಬೇಕು.
ಹಾಂ ಸರ್.
ಈಗ ನೀವು BO ಆಗಿ ಏಯ್ತಿ ಬಂದಾಗ ಅವ್ರು ಬರೆಯಕ್ಕೆ ಬರೋಕ್ಕಿಲ್ಲ ಅಂದ್ರೆ ಎಲ್ಲರಿಗೂ ಅವಮಾನ, ನಿಮಗೂ ಸೇರಿಸಿ ಎಲ್ಲರಿಗೂ ಅವಮಾನ BO ಆಗಿ. ಅದನ್ನ ಏನು ಮಿಡ್ಲ್ ಸ್ಕೂಲ್ ಇದ್ರೆ ಆಗಲೇ ಅವ್ರು ಯಾಕೆ ಇದು ಮಾಡಿಲ್ಲ ಅಂತ ತರಾಟೆ ತಗೋಬೇಕು.
ಅಲ್ಲಿಂದ ಬರ್ಬೇಕು ಸರ್. ಒಂದನೇ ಕ್ಲಾಸಿಂದಲೂ ಸಹ ಚೆನ್ನಾಗಿ ಮಾನಿಟರ್ ಆಗ್ತಾ ಬಂದ್ರೆ ಅದು ಸರಿ ಹೋಗ್ತದೆ sir high school.
At least ಇನ್ 2 ವರ್ಷ ಆದ್ಮೇಲೆ ಪ್ರೋಗ್ರೆಸ್ ಬರ್ಬೇಕಂದ್ರೆ ಏಟ್ ಸ್ಟ್ಯಾಂಡರ್ಡ್ ಏನಫ್. ಎಂಟನತ್ತೆ ಬಂದ್ಮೇಲೆ ಅಟ್ಲೀಸ್ಟ್ ಆ ಈ ಕಲ್ಸ್ರಿ ಅವ್ರಿಗೆ.
ಅಟ್ಲೀಸ್ಟ್ ಏಯ್ತ್ ಬಂದ ತಕ್ಷಣ ಏನು ಸುಮಾರು ಕೆಲವರು ಪಾಪ ಏನೋ ಒಂದು 2-3 ಜನ ಇರ್ತಾರೆ ಅಷ್ಟೇ, ಅವ್ರಿಗೆ ಓದಕ್ ಬರೆಯಕ್
ಕೆಲವರೆಲ್ಲ ಈ ಚೀಟಿ ಬಿಸ್ನೆಸ್,
ಹ್ಮ್.
ಬರದೇ ಇರೋರು.
ಟೀಚರ್ಸ್ ಕೆಲವರು ಚೀಟಿ ಮಾಡೋದು, ಬಡ್ಡಿ ದುಡ್ಡು ಕೊಡೋದು, ಇದ್ರಲ್ಲೆಲ್ಲ ಬಹಳ ಜನ ಇದ್ದಾರೆ ಸರ್.
ಹ್ಞೂ ಸರ್.
ಅವ್ರಿಗೆಲ್ಲ ಬಿಸಿ ಮುಟ್ಸಿ ಸ್ವಲ್ಪ.
ಅವೆಲ್ಲ ನಿರ್ದಿಷ್ಟ.
ಇಲ್ಲ ಸರ್, ಈಗ ಆಲ್ರೆಡಿ ಅವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ದು, ಕೆಲವು ಕೇಸಸ್ಸು ಆಗಿದೆ ಸರ್. ಮೊನ್ನೆ ರೀಸೆಂಟಾಗಿ ಒಂದೆರಡು ಕೇಸಸ್ಸು ಆಗಿದೆ ಸರ್.
ಒಳ್ಳೆಯವ್ರಿಗೆ ಪ್ರಶಂಸೆ ಮಾಡಿ.
ಹ್ಞೂ ಸರ್.
ನಾವು ಮೊನ್ನೆ SA ಪ್ರೋಗ್ರಾಮ್ಗೆ ಕರೆದ್ವಿ, ಎಲ್ಲ ಕಾನ್ವೆಂಟ್ ಶಾಲೆ ಮಕ್ಕಳೇ ಕಳಿಸಿದ್ರು SA.
ಈಗ ನಿಮಗೆ ಗೊತ್ತಾಗುತ್ತೆ ಯಾರು ಪಾಠ ಮಾಡಲ್ಲ, ಯಾರು ಚಕ್ಕರ್ ಹೊಡಿತಾರೆ, ಏನ್ ಮಾಡ್ತಾರೆ ಅಂತನ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಳಿ.
ಗೌರ್ಮೆಂಟ್ ಶಾಲೆ ಮಕ್ಕಳು ಕಳಿಸಿಲ್ಲ. ಸರ್, ಈಗ ನಾವು ಸ್ಕೂಲ್ ಸೇಫ್ಟಿ ಕಮಿಟಿಯಲ್ಲಿ ಎಲ್ಲ school, private school, government school ಎಲ್ಲ ಟೀಚರ್ಸ್ ಇದ್ದೀರಾ.
ಸರಿ ಸರಿ ಸರ್.
ಆಲ್ಮೋಸ್ಟ್ 350 ಸಂಸ್ಥೆಗಳಿದಾವೆ ನಮ್ಮ ಗ್ರೂಪ್ ಅಲ್ಲಿ. ನಾವು ಪ್ರಬಂಧ ಸ್ಪರ್ಧೆ ಕಾಲ್ ಮಾಡಿದ್ವಿ.
ಪ್ರೈವೇಟ್ ಎಷ್ಟು ಸಂಬಳ ಕೊಡ್ತಾರೋ 65,000.
ಎಲ್ಲ ಪ್ರೈವೇಟ್
ಇವ್ರ ಪೇಮೆಂಟ್ ನೋಡಿದ್ರೆ 3 ಪಟ್ಟು ಪೇಮೆಂಟ್ ಜಾಸ್ತಿ ಇರ್ತದೆ.
ಸರ್.
ಜಾಸ್ತಿ ಇದೆ.
ಸರ್, ಪ್ರಬಂಧ ಸ್ಪರ್ಧೆಗೆ ಬರೀ ಕಾನ್ವೆಂಟ್ ಶಾಲೆಯ ಮಕ್ಕಳೇ ಬಂದ್ರು.
100% correct.
ಅಲ್ಲೆಲ್ಲ ಟೀಚರ್ಸ್ ಇದಾರಲ್ಲ, ನಾವು ಡೈಲಿ ಪ್ರತಿನಿತ್ಯ ಅಪ್ಡೇಟ್ ಮಾಡ್ತಾ ಇದ್ವಿ. ಅವ್ರು ಉತ್ಸಾಹ ತೆಗೆದುಕೊಂಡು ಮಕ್ಕಳ ಹತ್ರ ಬರ್ಸ್ಬೋದಾಗಿತ್ತಲ್ಲ.
ಸರ್ಕಾರಿ ಶಾಲೆಗಳಿಂದ ಭಾಗವಹಿಸ್ಬೋದಾಗಿತ್ತು ಅಂತ.
ಹಾ, ಟೀಚರ್ಸ್ ತಾನೇ ಮಾಡ್ಬೇಕು. ನಮ್ಮ ಗ್ರೂಪ್ ಅಲ್ಲಿ ಇರೋದು ಟೀಚರ್ಸ್, ಹೆಡ್ ಮಾಸ್ಟರ್ಗಳಿದಾರೆಲ್ಲ.
ಹೌದು ಸರ್.
ನಾವು ಇಲಾಖೆಯಿಂದ ಒಂದು ಪ್ರಬಂಧ ಸ್ಪರ್ಧೆ ಕಾಲ್ ಮಾಡಿದಾಗ ಅವ್ರ ಶಾಲೆ ಮಕ್ಕಳಿಂದ ಯಾಕೆ ಅವರು ಮಾಡಿಸ್ಬಾರ್ದು?
ಭಾಗವಹಿಸ್ಬೇಕು ಸರ್.
ಅಲ್ಲ, ಅದು ಟೀಚರ್ಸ್ ಮಿಸ್ಟೇಕ್ ಅಂತ ಆಯ್ತಲ್ವಾ? ಬರೀ ಕಾನ್ವೆಂಟ್ ಶಾಲೆ ಮಕ್ಕಳಷ್ಟೇ ಪ್ರಬಂಧ ಬರೀತವೆ, ಗೌರ್ಮೆಂಟ್ ಶಾಲೆ ಮಕ್ಕಳು ಬರೆಯಲ್ಲ ಅಂತ ಆಯ್ತು ಅಲ್ಲಿಗೆ.
ಹೌದು ಸರ್.
ಸೊ ಇದು ತಾವು ತಮ್ಮ ಟೀಚರ್ಸ್ಗಳಿಗೆ ಕರೆದು ಹೇಳ್ಬೇಕು ಅವ್ರಿಗೆ.
ಸರಿ
ಅವಾಗ ರಿಸಲ್ಟ್ ಜಾಸ್ತಿ ಬರ್ತದೆ. ಅದು ಯಾವುದೋ ಒಂದು ಶಾರದಾ ಸ್ಕೂಲ್ ಅಂತ ಅಲ್ಲ, ರಾಮಕೃಷ್ಣ ವಿದ್ಯಾಶಾಲಾ ಅಂತ ಒಂದೇ ಸ್ಕೂಲ್ ಅವರು ಒಂದು 10 ಪ್ರೈಸ್ ತಗೊಂಡ್ರು. ಅದು ಲೈನ್ ಇದಾಗಿ ಆಕ್ಸಿಡೆಂಟ್ ಆಗಿ.
ಇಲ್ಲ ಸರ್, ನಮ್ಮ ಕಲಂತರಾಯನಗುಂಟೆ ಸರ್.
ಒಂದೇ ಶಾಲೆ ಮಕ್ಕಳು 10 ಪ್ರೈಸ್ ತಗೊಂಡ್ರು. ಅವರು ಕೂರಿಸಿ ಅವ್ರಿಗೆ ನೀಟಾಗಿ ಬ್ರೀಫ್ ಮಾಡಿ ಬರ್ಸಿರೋ ತರ ಇರ್ತದೆ. ಆಕ್ಚುಲಿ ಟೀಚರ್ಸ್ ಇನ್ವಾಲ್ವ್ಮೆಂಟ್ ಇಲ್ಲ ಅಂದ್ರೆ ಅಷ್ಟು ಚೆನ್ನಾಗಿ ಬರೆಯಕ್ಕೆ ಸಾಧ್ಯ ಇಲ್ಲ.
ಗೌರ್ಮೆಂಟ್ ಟೀಚರ್ಸ್ಗೆ ಏನು ಬರ್ತಾ ಇದೆ ಸರ್ ಪೇಮೆಂಟ್?
ಸರ್, ಈಗ ಕನಿಷ್ಠ 60,000 ಎಬೋ ಇದೆ ಸರ್. ಈಗ ಹೊಸ ಟೀಚರ್ಗಳು ಸಹ.
ಸ್ಟಾರ್ಟಿಂಗ್?
ಹೌದು ಸರ್.
ಒಂದು 5 ವರ್ಷ, 6 ವರ್ಷ, 10 ವರ್ಷ ಸರ್ವಿಸ್ ಆಗಿದೆ.
ಸರ್, ಈಗ ನಮ್ಮಲ್ಲಿ 1,50,000 ತಗೊಳ್ತಿರ್ತಕ್ಕಂಥವ್ರು ಇದೆ ಸರ್. ಲಾಸ್ಟ್ ಹೈಯೆಸ್ಟ್ ತಗೊಳ್ತಿರ್ತಕ್ಕಂಥವ್ರು ಇದ್ದಾರೆ ಸರ್.
ಪ್ರೈವೇಟ್ ಟೀಚರ್ಸ್ ಎಷ್ಟು ಕೊಡ್ತಾರೆ?
ಕಡಿಮೆ ಕೊಡ್ತಾರೆ ಸರ್.
ಹಾ?
6,000.
ಕಡಿಮೆ, ಮಿನಿಮಮ್ 15,000, 60,000 ಆ ಥರ.